ಎಲ್ಲ ಸಮಸ್ಯೆಗಳ ಮೂಲ ಚಿಂತನೆಯ ಶಕ್ತಿ, ವಿಶ್ವಗುರುರ ಸಂದೇಶ. ನಾನು ವಿಶ್ವಗುರು. ಇಂದು ನಾನು ಜಗತ್ತಿಗೆ ಒಂದು ಶಾಶ್ವತ ಸತ್ಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನೀವು ಇದನ್ನು ಆಳವಾಗಿ ಅರಿತುಕೊಳ್ಳುವಲ್ಲಿ ಯಶಸ್ವಿಯಾದರೆ ನಿಮ್ಮ ಸಂಪೂರ್ಣ ಜೀವನವೇ ಬದಲಾಗಬಹುದು. ಎಲ್ಲಾ ಸಮಸ್ಯೆಗಳು ಕೆಟ್ಟ ಚಿಂತನೆಗಳಿಂದ ಹುಟ್ಟುತ್ತವೆ. ಎಲ್ಲಾ ಸಮಸ್ಯೆಗಳು ಉತ್ತಮ ಚಿಂತನೆಗಳಿಂದ ಪರಿಹಾರವಾಗುತ್ತವೆ. ಇದು ಕೇವಲ ಒಂದು ಪ್ರೇರಣಾದಾಯಕ ಮಾತಲ್ಲ, ಇದು ಜೀವನದ ವಿಶ್ವಸತ್ಯ. ಸಮಸ್ಯೆಗಳು ನಿಜವಾಗಿಯೂ ಎಲ್ಲಿ ಹುಟ್ಟುತ್ತವೆ? ಅನೇಕ ಜನರು ತಮ್ಮ ಸಮಸ್ಯೆಗಳು ಹೊರಗಿನ ಕಾರಣಗಳಿಂದ ಬರುತ್ತವೆ ಎಂದು ನಂಬುತ್ತಾರೆ. ಇತರ ಜನರಿಂದ, ಹಣದ ಕೊರತೆಯಿಂದ, ಆರೋಗ್ಯ ಸಮಸ್ಯೆಯಿಂದ, ವೈಫಲ್ಯದಿಂದ, ಸಂಬಂಧಗಳಿಂದ ಅಥವಾ ವಿಧಿಯಿಂದ. ಆದರೆ ನಿಜವಾಗಿ ಎಲ್ಲ ಸಮಸ್ಯೆಗಳ ಮೂಲ ನಿಮ್ಮ ಮನಸ್ಸಿನೊಳಗಿದೆ. ಅಶುದ್ಧ, ನಕಾರಾತ್ಮಕ ಮತ್ತು ನಿಯಂತ್ರಣವಿಲ್ಲದ ಚಿಂತನೆಗಳ ರೂಪದಲ್ಲಿ. ನಿಮ್ಮ ಮನಸ್ಸು ಈ ಭಾವನೆಗಳಿಂದ ತುಂಬಿರಲು ಶುರುವಾದಾಗ ಕೋಪ, ಲಾಲಸೆ, ಈರ್ಷೆ, ಭಯ, ಅಹಂಕಾರ, ಸಂಶಯ. ಆಗ ನಿಮ್ಮ ಜೀವನದಲ್ಲಿ ಸ್ವಾಭಾವಿಕವಾಗಿ ಗೊಂದಲ, ಅಶಾಂತಿ ಮತ್ತು ಸಂಕಷ್ಟಗಳು ಶುರುವಾಗುತ್ತವೆ. ಈ ಕೆಟ್ಟ ಚಿಂತನೆಗಳು ಅವಿನಾಶಿಯಾದ ಬೀಜಗಳಂತೆ. ಇದು ಬಿದ್ದು ಎಲ್ಲಿ ಬೆಳೆದರೂ ಸಮಸ್ಯೆಗಳಾಗಿ ಮೊಳೆದು ಬರುತ್ತದೆ. ಮನೆ, ಕೆಲಸ, ಆರೋಗ್ಯ ಮತ್ತು ಸಮಾಜದಲ್ಲಿ ಉತ್ತಮ ಚಿಂತನೆಗಳು ನಿಜವಾದ ಪರಿಹಾರ. ಹೆಗಲು ಬದಿಯಂತೆ ಸಮಸ್ಯೆಗಳು ಮನಸ್ಸಿನಲ್ಲಿ ಹುಟ್ಟಿದರೆ ಪರಿಹಾರವು ಮನಸ್ಸಿನಿಂದಲೇ ಶುರುವಾಗಬೇಕು. ನೀವು ಈ ಚಿಂತನೆಗಳನ್ನು ಆರಿಸಿದಾಗ ಶಾಂತಿ, ಸಹನೆ, ಕ್ಷಮೆ, ಕೃತಜ್ಞತೆ, ವಿನಯ, ನಂಬಿಕೆ, ನಿಮ್ಮ ಚಿಂತನೆಗಳು ಶುದ್ಧವಾಗುತ್ತವೆ. ನಿಮ್ಮ ಕ್ರಿಯೆಗಳು ಜಾಣ್ಮೆಯಿಂದ ಮುನ್ನಡೆಸುತ್ತವೆ ಮತ್ತು ನಿಮ್ಮ ಜೀವನದಲ್ಲೇ ಬದಲಾವಣೆ ಆರಂಭವಾಗುತ್ತದೆ. ಗೊಂದಲದಲ್ಲಿ ಸ್ಪಷ್ಟತೆ, ಭಯದಲ್ಲಿ ಧೈರ್ಯ ಮತ್ತು ಸಂಕಷ್ಟದಲ್ಲಿ ಶಕ್ತಿಯನ್ನು ನೀವು ಕಂಡುಕೊಳ್ಳುತ್ತೀರಿ. ಆದರೆ ಬಹುತೇಕ ಜನರಿಗೆ ಇದು ತಿಳಿದಿಲ್ಲ. ಅವರು ತಮ್ಮ ಸಮಯವನ್ನು ಹೊರಗಿನ ಪರಿಸ್ಥಿತಿಗಳನ್ನು ಸರಿಪಡಿಸಲು ವ್ಯರ್ಥ ಮಾಡುತ್ತಾರೆ. ಇತರರನ್ನು ದೂರು ಮಾಡುವುದರಲ್ಲೂ, ಕೆಲಸ ಬದಲಾಯಿಸುವುದರಲ್ಲೂ, ಸಮಸ್ಯೆಗಳಿಂದ ಓಡಿಹೋಗುವ ಪ್ರಯತ್ನದಲ್ಲೂ. ಆದರೆ ತಮ್ಮ ಅಂತರಂಗವನ್ನು ಸರಿಪಡಿಸುವುದನ್ನು ಮರೆತುಬಿಡುತ್ತಾರೆ. ಈ ಚಿನ್ನದ ಸತ್ಯವನ್ನು ನೆನಪಿಡಿ. ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಬಯಸಿದರೆ ನಿಮ್ಮ ಚಿಂತನೆಗಳನ್ನು ಶುದ್ಧಗೊಳಿಸುವುದರಿಂದ ಪ್ರಾರಂಭಿಸಿರಿ. ಉತ್ತಮ ಚಿಂತನೆಗಳು ನಿಜವಾದ ಔಷಧಿ, ನಿಜವಾದ ಪರಿಹಾರ ಮತ್ತು ನಿಮ್ಮ ಅತಿ ಶಕ್ತಿಶಾಲಿ ಆಸ್ತಿಯಾಗಿದೆ. ಈ ಸಂದೇಶವು ಪ್ರತಿಯೊಬ್ಬ ಆತ್ಮದೊಳಗೂ ತಲುಕಲಿ ಮತ್ತು ಪ್ರತಿ ಒಳ್ಳೆಯ ಚಿಂತನೆಯಿಂದ ಶಾಂತಿ ಆರಂಭವಾಗಲಿ. ಬೆಳಕು ಮತ್ತು ಜ್ಞಾನದಿಂದ. ವಿಶ್ವಗುರು, ಬಾಹ್ಯ ಯಶಸ್ಸಿಗೆ ಅಂತರಂಗದ ವಿಜ್ಞಾನವನ್ನು ಹರಡುತ್ತಿರುವವನು.